Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ಗೊಪ್ಪೇನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂತೆಬೆನ್ನೂರು ಯೋಜನಾ ಕಚೇರಿ ಕೆರೆ ಅಭಿವೃದ್ಧಿ ಸಮಿತಿ ಗೊಪ್ಪೇನಹಳ್ಳಿ ಮತ್ತು ಗ್ರಾಮ ಪಂಚಾಯಿತಿ ಗೊಪ್ಪೇನಹಳ್ಳಿ ವತಿಯಿಂದ ಏಳ್ನೂರ ಇಪ್ಪತ್ತೆರಡನೇ ನಮ್ಮೂರು ನಮ್ಮ ಕೆರೆ ಹಸ್ತಾಂತರ ಮತ್ತು ಕೆರೆಯ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕಿನ ಪಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿ ಲೋಕಾರ್ಪಣೆ ಮಾಡಿದರು. ಇಂದು ಗೊಪ್ಪೇನಹಳ್ಳಿ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಎಂಟು ಲಕ್ಷ ಮತ್ತು ಗ್ರಾಮಸ್ಥರಿಂದ ಎಂಟು ಲಕ್ಷ ರುಗಳನ್ನು ಸಂಗ್ರಹಿಸುವ ಮೂಲಕ ಕೆರೆ ಅಭಿವೃದ್ಧಿ ಕಾಮಗಾರಿ ಒಟ್ಟು ಹದಿನಾರು ಲಕ್ಷಗಳ ರುಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದ್ದು, ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಸರ್ಜಿ ಉದ್ಘಾಟಿಸಿದರು. ಕೆರೆಯ ಬಾಗಿನ ಅರ್ಪಣೆ ಕಾರ್ಯಕ್ರಮದಲ್ಲಿ ಕೆರೆ ಸಮಿತಿಯ ಅಧ್ಯಕ್ಷರಾದ ರವಿಕುಮಾರ್ ಮತ್ತು ಗೊಪ್ಪೇನಹಳ್ಳಿ ಗ್ರಾಮಸ್ಥರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಿತ್ರದುರ್ಗ ಪ್ರಾದೇಶಿಕ ಕಚೇರಿಯ ನಿರ್ದೇಶಕರಾದ ಗೀತಾ, ಜಿಲ್ಲಾ ನಿರ್ದೇಶಕರಾದ ದನೇಶ್ ಪೂಜಾರ್ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಿದ್ಯಾ ಎನ್, ಗ್ರಾಮದ ಹಿರಿಯ ಮುಖಂಡರಾದ ಸರ್ಜಿ ಚನ್ನಬಸಪ್ಪ, ಪಿಡಿಒ ಚೇತನ್, ಹಾಗೆ ಗ್ರಾಮಾಭಿವೃದ್ಧಿಯ ಯೋಜನಾಧಿಕಾರಿ ಪ್ರವೀಣ್, ಕೃಷಿ ಅಧಿಕಾರಿ ಅಜ್ಜಪ್ಪ, ಕೆರೆ ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಸಿದ್ದೇಶ್, ಜಿಎಸ್ ಶಾರದಾ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇದಕ್ಕೆ ಕಾರಣ ಯಾರು ಅಂದರೆ ನಾವೇ. ಇದಕ್ಕೆ ಕಾರಣ ಯಾರು? ನಾವೇ. ಪ್ರಪಂಚದಲ್ಲಿ ಎಂಬತ್ತು ಪರ್ಸೆಂಟ್ ಕಾಡಿತ್ತು, ಈಗ ಬರೀ ಮೂವತ್ತು ಪರ್ಸೆಂಟ್ ಕಾಡು ಉಳಿದಿದೆ.
ಟಿಶ್ಯೂ ಪೇಪರ್ನ ಉಪಯೋಗಿಸ್ತೀವಿ ನಾವು ದಿನ. ಆ ಟಿಶ್ಯೂ ಪೇಪರ್ ಇಲ್ಲಿ ಊರಲ್ಲಿ ಕಡಿಮೆ ಇರ್ಬೋದು, ನಾವು ಟವಲ್ ಹಾಕೊಂಡಿರ್ತೀವಿ, ಸರಕು ಹಾಕೊಂಡು ಅದರಲ್ಲೇ ಒರೆಸ್ಕೊಂತೀವಿ. ಊರು ಸಿಟಿಗಳಲ್ಲೆಲ್ಲ ಟಿಶ್ಯೂ ಪೇಪರ್, ಈ ಮಾತಿದ್ರೆ ಟಿಶ್ಯೂ ಪೇಪರ್, ಹೋಟ್ಲಿಗೆ ಹೋದ್ರೆ ಟಿಶ್ಯೂ ಪೇಪರ್. ಆ ಟಿಶ್ಯೂ ಪೇಪರ್ ಉಪಯೋಗಿಸೋದು ಒಂದು ದಿನಕ್ಕೆ ಪ್ರಪಂಚ ಪ್ರಪಂಚದಲ್ಲಿ ಎಷ್ಟು ಉಪಯೋಗ ಆಗ್ತದೋ ಅಷ್ಟಕ್ಕೆ ಇಪ್ಪತ್ತೇಳು ಸಾವಿರ ಮರಗಳನ್ನು ಒಂದು ದಿನಕ್ಕೆ ನಾವು ಕಡಿತೀವಿ. ನಾವು ಡೋರ್ ಮಾಡ್ತೀವಿ, ಮನೆಯಲ್ಲಿ ಕಟ್ಟಿಗೆ ಉಪಯೋಗಿಸ್ತೀವಿ, ಕಿಟಕಿ ಮಾಡ್ತೀವಿ, ಎಲ್ಲದಕ್ಕೂ ಉಪಯೋಗಿಸ್ತೀವಿ ಮರಗಳನ್ನು. ಒಂದು ದಿನಕ್ಕೆ ಮರವನ್ನು ಎಷ್ಟು ಕಡಿತೀವಿ ಮನೆಯನ್ನು ಮಾಡ ಮಾಡಕ್ಕೆ ಮತ್ತೆ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಅಂದರೆ ಹದಿನಾಲ್ಕು ಲಕ್ಷದ ಐವತ್ತೆರಡು ಸಾವಿರ ಮರಗಳನ್ನು ಒಂದು ದಿನಕ್ಕೆ ನಾವು ಕಡಿತೀವಿ. ಯಾವುದಕ್ಕೋಸ್ಕರ? ಮನೆ ಬಿಲ್ಡಿಂಗನ್ನು ಕಟ್ಟೋದಕ್ಕೋಸ್ಕರ. ಒಂದು ಚುಟುಕಿ ಹೊಡೆಯುವಷ್ಟರೊಳಗೆ ಪ್ರಪಂಚದಲ್ಲಿ ಹತ್ತು ಲಕ್ಷ ವಾಟರ್ ಬಾಟ್ಲು, ಕುಡಿಯೋ ವಾಟರ್ ಬಾಟ್ಲು ನಾವು ಸೇಲ್ ಮಾಡ್ತೇವೆ. ಒಂದು ಗಾಡಿ ಇಪ್ಪತ್ತಾರು ಸಾವಿರ ಮೈಲು ಓಡಿದ್ರೆ ಕಾರು, ಅದು ಎಷ್ಟು ಒಂದು ವರ್ಷ ಓಡಿದ್ರೆ ಎಷ್ಟು ಪೊಲ್ಯೂಷನ್ ಮಾಡುತ್ತೋ ಅದನ್ನು ಸರಿ ಮಾಡಲಿಕ್ಕೆ ಒಂದು ಎಕರೆ ಕಾಡು ಬೇಕು. ಎಲ್ಲಿದೆ ಕಾಡು ಅಷ್ಟು? ಇವತ್ತು ಮೊನ್ನೆನೂ ನೀವು ಟಿ ವಿ ಮತ್ತು ಮಾಧ್ಯಮದಲ್ಲಿ ನೋಡಿರ್ಬೋದು, ಡೆಲ್ಲಿಯಲ್ಲಿ ಹವಾಮಾನ ಹೇಗಿದೆ ಅಂದರೆ ಶಾಲೆಗೆ ಕಾಲೇಜುಗಳಿಗೆ ರಜೆ ಕೊಟ್ಟು ಮನೆಯಲ್ಲೇ ಇರುವಂಥ ಪರಿಸ್ಥಿತಿ. ಏಕೆಂದರೆ ಹೊರಗಡೆ ಹೋಗ್ಲಿಕ್ಕಾಗಲ್ಲ, ಅಷ್ಟು ವಾಯು ವಾಯು ಪರಿಸರ ಮಾಲಿನ್ಯ ಆಗಿದೆ. ಇದೆಲ್ಲ ಮಾಡೋದು ಯಾರು ಅಂದರೆ ನಾವೇ. ಎಲ್ಲ ಮಾಡೋದು ಯಾರೇ? ನಾವೇ. ಈ ಇದಕ್ಕೂ ಕೆರೆ ಹೂಳೆತ್ತೋದಕ್ಕೂ ಕೆರೆ ನಿರ್ಮಾಣ ಮಾಡೋದಕ್ಕೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಒಂದು ವರ್ಷಕ್ಕೆ ಭಾರತ ದೇಶದಲ್ಲಿ ನಾಲ್ಕು ಸಾವಿರ ಬಿಲಿಯನ್ ಕ್ಯೂಬಿಕ್ ಮೀಟ್ರಷ್ಟು ಮಳೆ ಆಗ್ತದೆ. ನಾಲ್ಕು ಸಾವಿರ ಬಿಲಿಯನ್ ಕ್ಯೂಬಿಕ್ ಮೀಟ್ರಷ್ಟು ಮಳೆ ಆಗುತ್ತೆ. ಆ ಮಳೆ ಆಗಿದ್ರಲ್ಲಿ ಭೂಮಿ ಹಿಗ್ಗೋದು, ಭೂಮಿ ಒಳಗಡೆ ಹೋಗೋದು ಎಷ್ಟು ಅಂದರೆ ಕೇವಲ ನಾನ್ನೂರು. ಎಷ್ಟು? ನಾನ್ನೂರು ಬಿಲಿಯನ್ ಕ್ಯೂಬಿಕ್ ಮೀಟ್ರ್. ಆ ನಾನ್ನೂರು ಬಿಲಿಯನ್ ಕ್ಯೂಬಿಕ್ ಮೀಟ್ರ್ ನೀರನ್ನು ಹಿಗ್ಗಿದ್ದಂಥ ನೀರನ್ನು ಮತ್ತೆ ಇನ್ನೂರ ಎಂಬತ್ತು ಕ್ಯೂಬಿಕ್ ಬಿಲಿಯನ್ ಕ್ಯೂಬಿಕ್ ಮೀಟ್ರಷ್ಟು ನೀರನ್ನು ನಾವು ಬೋರ್ ಮುಖಾಂತರ ವಾಪಸ್ ತಗೊಂತೀವಿ. ಯಾಕೆಂದರೆ ಕುಡಿಯೋದಕ್ಕೆ, ನಮ್ಮ ತೋಟಗಳಿಗೆ ನೀರಾಯಿಸ.
ಗೋಸ್ಕರವಾಗಿ ಬಿಟ್ಟಿರೋದನ್ನ ಕೊಟ್ಟಿರೋದನ್ನ ನೋಡ್ತೀವಿ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಕೆರೆಗಳಲ್ಲಿ ಮುಳುಗುವಂತ ಬಕಾಸುರರು ವಿವರಣೆಯಿಂದ ಒಂದು ಹೂವಿನ ವಿಚಾರ. ಬಹುತೇಕ ಮಳೆ ಜಾಸ್ತಿ ಬಂತು ಅಂದ ತಕ್ಷಣ ಬೆಂಗಳೂರಿನಲ್ಲಿ ಆಗುವಂತ ಅನಾಹುತಗಳನ್ನ ನೀವು ನೋಡ್ತಾ ಇದ್ದೀವಿ, ಕೇಳಿಸ್ತಾ ಇದ್ದೀವಿ. ಆ ಎಲ್ಲವೂ ಅಲ್ಲಿ ನೀರು ಹೋಗ್ತವೆ, ಮನೆಗಳು ಮುಳುಗಾಗೋ ಮತ್ತೊಂದು ಮುಳುಗಾಗ ಅಲ್ಲೆಲ್ಲ ನೀರು ಹೋಗ್ತವೆ, ಅವೆಲ್ಲವೂ ಕೆರೆಗಳೇ ಕಬಳಿಸಿರೋದು. ಊರನ್ನ ನಗರವನ್ನ ಚೆನ್ನಾಗಿ ಇಟ್ಕೊಳ್ಬೇಕು ಕೆರೆಗಳನ್ನ ಕಟ್ಟಿಸಿದ್ರೆ ಅಥವಾ ಕೆರೆಗಳ ಜಾಗವನ್ನ ಇಟ್ಟರೆ, ಅಂತ ಜಾಗದಲ್ಲಿ ಮುಳುಗುವಂತ ವ್ಯವಸ್ಥೆ ಇದೆ ಅಂತಂದ್ರೆ ಎಷ್ಟು ಮಟ್ಟಿಗೆ ನಾವು ವಿಕೃತ ಭಾವನೆಯನ್ನ ಹೊಂದಿದ್ದೇವೆ ಅಂತ ನಾವು ಆಲೋಚನೆ ಮಾಡಬೇಕು. ನಮಗೆಲ್ಲ ಗೊತ್ತಿದೆ, ಇಡೀ ಏಷ್ಯಾ ಖಂಡದಲ್ಲಿ ಎರಡನೇ ದೊಡ್ಡ ಕೆರೆ ಅಂತೇಳಿ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮ ಸೂಳೆಕೆರೆ. ಆರು ಸಾವಿರದ ನಾನ್ನೂರ ಅರವತ್ತೆಂಟು ಎಕರೆ ವಿಸ್ತಾರಗೊಂಡಂತ ವಿಸ್ತಾರಗೊಂಡಂತ ಕೆರೆ. ಆರು ಸಾವಿರದ ನಾನ್ನೂರ ಅರವತ್ತೆಂಟು ಎಕರೆ ಇರುವಂತಹ ಕೆರೆಯನ್ನ ಯಾರು ಕಟ್ಟಿಸಿರೋದು ಅಂತ ನಿಮಗೆಲ್ಲ ಗೊತ್ತಿರೋದು. ಅವ್ರ ಕೆಲಸ ಏನಾದ್ರು ಮಾಡಲಿ, ಆದ್ರೆ ಜನತೆಗೋಸ್ಕರವಾಗಿ ಎಷ್ಟೊಂದು ಉದಾರವಾದಂತಹ ಭಾವನೆಯನ್ನು ಇಟ್ಕೊಂಡು ಆ ಕೆರೆಯನ್ನು ಕಟ್ಟಿಸಿದ್ದಾರೆ ಅಂತಂದ್ರೆ, ಕೆರೆಗಳಿಗೆ ಆದ್ಯತೆ ಎಷ್ಟು ಮಟ್ಟಿಗೆ ಇತ್ತು ಅನ್ನೋದನ್ನ ನಾವು.